ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಯೇತ್. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ಇಗೋ ಇಲ್ಲಿರುವೆ ಎಂಬ ನಲವತ್ತೆಂಟನೆಯ ಹಾಗೂ ಈ ಸರಣಿಯ ಕೊನೆಯ ವಿಚಾರಕ್ಕೆ ಸ್ವಾಗತ. ದೇವರನ್ನು ಕಾಣಲಿಲ್ಲವೇ? ಸರಿಯಾದ ಮಾರ್ಗವೂ ದೊರಕಲಿಲ್ಲವೇ? ಯಾರೊಬ್ಬರ ಉಪದೇಶವೂ ರುಚಿಸಲಿಲ್ಲವೇ? ಜೀವನವೆಲ್ಲ ಕಷ್ಟಮಯವಾಗಿರುವುದೇ? ಆದರೂ ಚಿಂತಿಸದಿರಿ, ನಿಮಗೂ ದಾರಿಯದೆ. ಭಗವಂತನು ಎಲ್ಲೆಲ್ಲಿಯೂ ಇರುತ್ತಾನೆ. ಅವನು ಕ್ಷೇತ್ರಗಳಲ್ಲಿ, ಅಂದರೆ ಪವಿತ್ರ ಕ್ಷೇತ್ರಗಳೆಂದು ಗುರುತಿಸಲ್ಪಟ್ಟಿರುವಲ್ಲಿ ಇರುವಂತೆಯೇ ಕುಗ್ರಾಮಗಳಲ್ಲಿಯೂ ಇರುತ್ತಾನೆ. ಋಷಿಗಳ, ಸಂತರ, ವಿದ್ವಾಂಸರ ಆಶ್ರಮದಲ್ಲಿ ಇರುವಂತೆಯೇ ಬಡವರ ಜೋಪಡಿಯಲ್ಲಿಯೂ ಇರುತ್ತಾನೆ. ಮಹಾತ್ಮರ ಹೃದಯದಲ್ಲಿ ಇರುವಂತೆ ಪಾಪಿಗಳ ಹೃದಯದಲ್ಲಿಯೂ ಇರುತ್ತಾನೆ. ಏನು, ನಮ್ಮ ಗುಡಿಸಲಿನಲ್ಲಿ ಇದ್ದಾನೆಯೇ? ಈ ನನ್ನ ಕಷ್ಟ ಸ್ಥಿತಿಯಲ್ಲಿಯೂ ಇದ್ದಾನೆಯೇ? ಈಗಲೂ ಇಲ್ಲಿಯೂ ಇದ್ದಾನೆಯೇ? ಹಾಗಾದರೆ ಅವನು ನನಗೆ ಏಕೆ ಕಾಣಿಸಲಿಲ್ಲ? ನನ್ನನ್ನೇಕೆ ಮರೆತಿದ್ದಾನೆ? ನನ್ನ ಸಂಕಟಗಳನ್ನು ಸಂಕಟಗಳನ್ನು ಕಂಡರೂ ಏಕೆ ಸುಮ್ಮನಿದ್ದಾನೆ? ಹೀಗೆ ನೀವು ಕೇಳಬಹುದು. ಆದರೆ ಭಗವಂತನ ಉತ್ತರವಿದು: ನಿಜ, ಗುಡಿಸಲಿನಲ್ಲೇ ಇದ್ದೇನೆ. ಆದ್ದರಿಂದಲೇ ಇನ್ನೂ ನಿಮಗೆ ಒಂದು ಗುಡಿಸಲು ಸಿಕ್ಕಿದೆ. ಭಗವಂತನು ನಿರಂತರವಾಗಿ ನಿಮ್ಮೊಳಗೇ ಇದ್ದು ನೀವು ಏನು ಮಾಡುತ್ತಿರುವಿರಿ, ಹೇಗೆಲ್ಲ ಮಾಡುತ್ತಿರುವಿರಿ ಎಂಬುದನ್ನು ಗಮನಿಸುತ್ತಲೇ ಇರುತ್ತಾನೆ. ಹಾಗೆಂದ ಮಾತ್ರಕ್ಕೆ ಆತ ಯಾರೋ ಹೊರಗಡೆಯಿಂದ ಇಣುಕಿ ನೋಡುತ್ತಾ ನಮಗೆ ಕಾಟ ಕೊಡಲೆಂದೇ, ನಮಗೆ ಕಷ್ಟ ಕೊಡಲೆಂದೇ, ನಮಗೆ ತೊಂದರೆ ಕೊಡಲೆಂದೇ ಇರುವಂತಹ ದುಷ್ಟ ಶಕ್ತಿಯಲ್ಲ. ನಿರಂತರವಾಗಿ ಪ್ರತಿ ಕ್ಷಣವೂ ನಾವು ಏನೇನು ಮಾಡುತ್ತಿರುತ್ತೇವೆಯೋ ಅದೆಲ್ಲವೂ ಭಗವಂತನ ನಿಯಮದಂತೆ, ಭಗವಂತನ ಕ್ರಿಯೆಯಂತೆ ನಡೆಯುತ್ತಿರುತ್ತದೆ. ತೇನವಿನ ತೃಣಮಪಿ ನಚಲತಿ ಎಂದು ಕೇಳಿಲ್ಲವೇ? ಹಾಗೆ ಭಗವಂತನು ನಮ್ಮೊಳಗೇ ಇದ್ದು ನಡೆಸುತ್ತಿರುತ್ತಾನೆ. ಹೇಗೆ ನಮ್ಮೊಳಗಿರುವ ನಮ್ಮ ಹೃದಯವನ್ನು ನಾವು ಕಾಣಲಾರೆವೋ, ನಮ್ಮ ದೇಹದೊಳಗಿನ ರಚನೆಗಳನ್ನು ಹೊರಗಿನ ಜಗತ್ತನ್ನೆಲ್ಲ ನೋಡುವ ನಮ್ಮ ಕಣ್ಣುಗಳು ದೇಹದೊಳಗಿನ ಯಾವ ರಚನೆಯನ್ನು ನೋಡಲಾರದು. ಹಾಗೆಯೇ ಹೊರಗಿನ ಜಗತ್ತಿನ ಎಲ್ಲ ಶಬ್ದಗಳನ್ನು ಕೇಳುವ ನಮ್ಮ ಕಿವಿ ನಮ್ಮ ದೇಹದ ಒಳಗಿನಿಂದ ಬರುವಂತಹ ಮಾತುಗಳನ್ನು ಕೇಳುವ ಶಕ್ತಿಯನ್ನು ಕಳೆದುಕೊಂಡಿದೆ.
ಆ ಕಾರಣದಿಂದಾಗಿಯೇ ಭಗವಂತನು ನಮ್ಮೊಳಗೆ ಇದ್ದರು, ನಮ್ಮನ್ನು ಕರೆಯುತ್ತಲೇ ಇದ್ದರು, ನಮ್ಮೊಂದಿಗೆ ಸಂಭಾಷಣೆ ನಡೆಸುತ್ತಲೇ ಇದ್ದರು. ನಮಗೆ ಮಾತ್ರ ಕೇಳಿಸುವುದಿಲ್ಲ. ಅದೆಷ್ಟು ಜನ ಈ ಕ್ಷಣದಲ್ಲಿ ನಿಲ್ಲಲು ಒಂದು ನೆಲೆಯಿಲ್ಲದೆ, ಇರಲು ಒಂದು ಸೂರಿಲ್ಲದೆ, ತಲೆಯ ಮೇಲೆ ನಿರಂತರವಾಗಿ ಬಾಂಬುಗಳ ಸುರಿಮಳೆ ಸುರಿಯುತ್ತಿರುವಾಗ ಸಾವು ಬದುಕಿನ ನಡುವೆ ಹೋರಾಡುತ್ತಿಲ್ಲ. ಅವರಿಗೆ ಹೋಲಿಸಿದರೆ ನಾನು ಉತ್ತಮವಲ್ಲವೇ? ನನಗೆ ಇರಲಿಕ್ಕೆ ಒಂದು ಗುಡಿಸಲಾದರೂ ಇದೆ. ಹಾಗೂ ನನ್ನ ತಲೆಯ ಮೇಲಾಗಲಿ ನನ್ನ ಮನೆಯ ಮೇಲಾಗಲಿ ಯಾರೂ ಬಾಂಬುಗಳನ್ನು ತಂದು ಸುರಿಯುತ್ತಿಲ್ಲ. ಯಾರೋ ಈ ಕ್ಷಣ ನನ್ನನ್ನು ಬಂದು ಕೊಂದು ಬಿಡುತ್ತಾರೆ ಎಂಬ ಭಯವಿಲ್ಲ. ಹಾ, ಯಾರೋ ಒಬ್ಬ ಶ್ರೀಮಂತನಿಗೆ ಹೋಲಿಸಿಕೊಂಡರೆ ಆತನಿಗೆ ಇರುವಂತಹ ಬಂಗಲೆಗಳು ನನಗಿಲ್ಲದಿರಬಹುದು, ಆತ ತಿರುಗಾಡುವಂತಹ ಕಾರು ನನಗಿಲ್ಲದಿರಬಹುದು, ಆತನ ಮನೆಯಲ್ಲಿ ಇರುವಂತಹ ಸಮೃದ್ಧಿ ನನ್ನ ಮನೆಯಲ್ಲಿ ಇಲ್ಲದಿರಬಹುದು. ಆದರೂ ಭಗವಂತ ನನ್ನ ಪಾಲಿಗೆ ಅಷ್ಟೋ ಇಷ್ಟೋ ಕೊಟ್ಟಿದ್ದಾನೆ. ಆದರೂ ಹೀಗೇಕೆ ಭಗವಂತ ತಾರತಮ್ಯ ಮಾಡುತ್ತಿದ್ದಾನೆ? ಒಬ್ಬರಿಗೆ ಬೇಕಾದ ಹಾಗೆ ಕೊಡುತ್ತಾನೆ, ಇನ್ನೊಬ್ಬನನ್ನು ಬಡತನದ ಕಷ್ಟದಲ್ಲಿಯೇ ನೂಕಿಬಿಡುತ್ತಾನೆ. ಈ ಪ್ರಶ್ನೆಗೆ ಉತ್ತರ ಹೇಳುವುದೇ ಕಷ್ಟ. ಭಗವಂತನಿಗೆ ಎಲ್ಲರೂ ಒಂದೇ ಅಲ್ಲವೇ? ಆದರೂ ಕೆಲವರನ್ನು ಸಂತೋಷ ಸಮೃದ್ಧಿಯಲ್ಲಿ, ಕೆಲವರನ್ನು ಮಾತ್ರವೇ ಕಷ್ಟದಲ್ಲಿ ಇಟ್ಟು ಇರಿಸಿರಲು ಕಾರಣವೇನು? ಗೀತೆಯಲ್ಲಿ ಭಗವಂತ ಹೇಳುವಂತೆಯೇ ಸಾಮಾನ್ಯವಾಗಿ ನಾವು ಇಡೀ ಜೀವನವನ್ನು ಒಂದು ಸಣ್ಣ ಕಿಟಕಿಯಂತೆ, ಅಂದರೆ ಹುಟ್ಟು ಮತ್ತು ಸಾವಿನ ಒಂದು ಸಣ್ಣ ಕಿಟಕಿಯಲ್ಲಿ ನೋಡುತ್ತೇವೆ. ನೀನು ಆದಿ ಅಂತ್ಯಗಳಿಲ್ಲದವನು, ಶತಶತಮಾನಗಳಿಂದ ಸೃಷ್ಟಿಯ ಆದಿಯಿಂದಲೂ ನೀನೂ ಇರುವೆ, ನಾನೂ ಇರುವೆ. ಸೃಷ್ಟಿ ಅಂತ್ಯವಾದರೂ ಕೂಡ ಕಾರಣ ಶರೀರ ರೂಪದಲ್ಲಿ ನೀನು ಮತ್ತೆ ಮತ್ತೊಂದು ಸೃಷ್ಟಿಯಲ್ಲಿ ಮುಂದುವರಿಯುವೆ. ಆದ್ದರಿಂದ ನಿನಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಇಷ್ಟು ವಿಶಾಲವಾದ ಜನ್ಮ ಜನ್ಮಾಂತರಗಳಲ್ಲಿ ಯಾವ ಯಾವ ಜನ್ಮದಲ್ಲಿ ಏನೇನು ಪಾಪಕರ್ಮಗಳನ್ನು ಮಾಡಿದ್ದೇವೆಯೋ, ಯಾವ ಯಾವ ಜನ್ಮಗಳಲ್ಲಿ ಯಾವ ಯಾವ ಕರ್ಮಗಳನ್ನು ಮಾಡಿದ್ದೇವೆಯೋ ಆ ಕರ್ಮದ ಫಲವನ್ನು ನೀನು ಅನುಭವಿಸುತ್ತಿರುವೆ ಎಂದು ಭಗವಂತನು ಗೀತೆಯಲ್ಲಿ ಹೇಳುತ್ತಾನೆ. ಸರಿ, ಹೋದ ಜನ್ಮದಲ್ಲಿ ಏನು ಮಾಡಿದ್ದೆ ಎಂಬುದು ನನಗೆ ಗೊತ್ತಿಲ್ಲ. ಸಹಜವೇ, ಯಾವಾಗ ಎಷ್ಟೋ ಜನ ಇಡೀ ಜೀವನದುದ್ದಕ್ಕೂ ಸಜ್ಜನರೇ ಆಗಿರುತ್ತಾರೆ, ಯಾರಿಗೂ ನೋವು ಮಾಡಿರುವುದಿಲ್ಲ, ಯಾರಿಗೂ ತೊಂದರೆ ಮಾಡಿರುವುದಿಲ್ಲ, ಯಾವ ಅನ್ಯಾಯವನ್ನು ಮಾಡಿರುವುದಿಲ್ಲ. ಆದರೂ ಕಷ್ಟಬೇಕೆ ಎಂದಾಗ ಪೂರ್ವಜನ್ಮಕೃತ ಪಾಪ ಎನ್ನುತ್ತಾರೆ. ಸರಿ, ಒಪ್ಪಿಕೊಳ್ಳೋಣ. ಭಗವಂತನು ನಮ್ಮೊಳಗೇ ಇರುವನಲ್ಲವೇ? ಭಗವಂತನೇ ನಿಯಮದಂತೆಯೇ ನಮ್ಮ ಜೀವನ ನಡೆಯುತ್ತಿರುವುದಲ್ಲವೇ? ಭಗವಂತನೇ ಎಲ್ಲವನ್ನೂ ನಡೆಸಿ, ಅಂದರೆ ನನ್ನ ಜೀವನದ ಕ್ಷಣ ಕ್ಷಣ ಹೆಜ್ಜೆ ಹೆಜ್ಜೆಯಲ್ಲೂ ಪ್ರತಿಯೊಂದು ಕ್ಷಣವೂ ತೇನ ವಿನಾ ತೃಣಮಪಿ ನ ಚಲತಿ, ಅವನಿಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲ್ಲಾಡುವುದಿಲ್ಲವೆಂದರೆ ನನ್ನ ಜೀವನದಲ್ಲಿ ನಡೆದದಕ್ಕೆಲ್ಲ ಭಗವಂತನಲ್ಲವೇ ಹೊಣೆಗಾರ? ಹಾಗಿರುವಾಗ ನಾನೇಕೆ ಕಷ್ಟಗಳನ್ನು ಅನುಭವಿಸಬೇಕು?
ಆದರೆ ಅದಕ್ಕೂ ಭಗವಂತ ಗೀತೆಯಲ್ಲೇ ಉತ್ತರ ಕೊಟ್ಟಿದ್ದಾನೆ. ಕರ್ಮವನ್ನು ಮಾಡುವಾಗ ಇದು ಭಗವಂತನದು ಎಂದು ಭಾವಿಸಿದ್ದೆಯಾ? ಇಲ್ಲವಲ್ಲ. ಕರ್ಮವನ್ನು ಮಾಡುವಾಗ ಅದು ಒಳ್ಳೆಯದಿರಲಿ, ಕೆಟ್ಟ ಕರ್ಮವಿರಲಿ, ಇದನ್ನು ನಾನೇ ಮಾಡುತ್ತಿದ್ದೇನೆ, ಇದರಿಂದ ನನಗೆ ಈ ಲಾಭವಿದೆ, ಈ ಲಾಭವು ನನಗೇ ದಕ್ಕಬೇಕು ಎಂದು ಮಾಡಿದ್ದೆನಲ್ಲವೇ? ಯಾವ ಲೌಕಿಕ ವ್ಯವಹಾರದಲ್ಲೇ ಕೈ ಹಾಕಿದರೂ ಲಾಭದೊಂದಿಗೆ ನಷ್ಟವೂ ಇರುತ್ತದೆ. ನಮ್ಮ ಕಣ್ಣಿಗೆ ಲಾಭ ಮಾತ್ರ ಕಾಣಿಸುತ್ತದೆ, ಆದರೆ ನಷ್ಟವು ಎದುರಾದಾಗ ಆಘಾತಕ್ಕೊಳಗಾಗುತ್ತೇವೆ. ಪ್ರತಿಯೊಂದು ಸಹ ಅದರೊಡನೆ ಅಂಟಿಕೊಂಡೇ ಬರುತ್ತಿರುತ್ತದೆ. ಒಂದೊಮ್ಮೆ ನಾವು ಮಾಡಿದ ಕಾರ್ಯದಿಂದ ಯಾವುದೋ ಲಾಭ ಪಡೆದುಕೊಂಡಿರುತ್ತೇವೆ, ಆದರೆ ಆ ದುಷ್ಕರ್ಮವೋ ಸುಕರ್ಮವೋ ಏನೇ ಆಗಲಿ, ಅದರ ಫಲವಾಗಿ ಒಳ್ಳೆಯದೋ ಕೆಟ್ಟದ್ದೋ ಅದರೊಂದಿಗೆ ಬರುವ ಎಲ್ಲದನ್ನು ಬಡ್ಡಿ ಸಮೇತ ನಾವೇ ಅನುಭವಿಸಬೇಕಲ್ಲವೇ? ಎಲ್ಲಿಯವರೆಗೆ ಈ ಕೆಲಸವನ್ನು ನಾನು ಮಾಡುತ್ತಿದ್ದೇನೆ ಎಂಬ ಭಾವದಲ್ಲಿ, ಆ ನಾನು ಎಂಬ ಅಭಿಮಾನದಲ್ಲಿ ಮಾಡುತ್ತಿರುತ್ತೇವೆಯೋ ಆಗ ಅದರ ಕರ್ಮ ಫಲವನ್ನು ನಾವೇ ಅನುಭವಿಸಬೇಕಲ್ಲವೇ? ಒಂದೊಮ್ಮೆ ಆ ಕರ್ಮವನ್ನು ನಾನು ಮಾಡುತ್ತಿಲ್ಲ, ಭಗವಂತನೇ ಮಾಡಿಸುತ್ತಿದ್ದಾನೆ ಎಂಬ ಭಾವದಲ್ಲಿ ಮಾಡಿದ್ದೇ ಆಗಿದ್ದಲ್ಲಿ ಆಗ ಬರುವ ಫಲವೂ ಕೂಡ ಒಂದು ಘಟನೆಯಂತೆಯೇ ನಡೆದು ಹೋಗುತ್ತದೆ. ಒಳ್ಳೆಯದಾಗಲಿ ಕೆಟ್ಟದಾಗಲಿ, ಬಡತನವಾಗಲಿ ಸಿರಿವಂತಿಕೆಯಾಗಲಿ, ಸಮೃದ್ಧಿಯಾಗಲಿ ಅಥವಾ ದುರ್ಭಿಕ್ಷವಾಗಲಿ, ಎಲ್ಲವೂ ಅವನಿಚ್ಛೆಯಂತೆ ನಡೆಯುತ್ತಿದೆ ಎಂದು ಅದೆಷ್ಟೋ ಸಂತರು ತಮ್ಮ ಜೀವನದುದ್ದಕ್ಕೂ ಹೊರಗಿನವರಿಗೆ, ಲೌಕಿಕವಾಗಿ ಹೊರಗಿನ ಜನಗಳಿಗೆ ಇವರು ಕಷ್ಟಪಡುತ್ತಿದ್ದಾರೆ ಎಂದೆನಿಸಿದರು. ಅವರು ಮಾತ್ರ ನಿರ್ಮಲವಾಗಿ ಭಗವಂತನ ಆರಾಧನೆಯಲ್ಲಿ, ಭಗವಂತನ ಉಪಾಸನೆಯಲ್ಲಿ ತಮ್ಮ ಜೀವನವನ್ನು ಕಳೆದು ಬಿಡುತ್ತಾರೆ. ಹಾಗೇಕೆ ನಮಗೆ ಸಾಧ್ಯವಾಗುತ್ತಿಲ್ಲ? ಎಲ್ಲವನ್ನು ನಾನು ಮಾಡುತ್ತಿರುವೆ ಎಂದುಕೊಂಡಿದ್ದರಿಂದಲ್ಲವೇ ಇಷ್ಟೆಲ್ಲ ಫಲಗಳನ್ನು ಅನುಭವಿಸಬೇಕಾಗಿರುವುದು. ಯಾವ ಯಾವ ಜನ್ಮದಲ್ಲಿ ಯಾವ ಯಾವ ಕರ್ಮಗಳನ್ನು ಮಾಡಿದ್ದೇವೆಯೋ ಅದರ ಫಲಗಳನ್ನು ಅನುಭವಿಸುತ್ತಿದ್ದೇವೆ. ಇನ್ನು ಮುಂದಾದರೂ ಎಲ್ಲ ಕರ್ಮಗಳನ್ನು ಕೂಡ ಭಗವಂತನ ಇಚ್ಛೆಯಂತೆ ನಡೆಯುತ್ತಿದೆ ಎಂಬ ಭಾವವನ್ನು ಇಟ್ಟುಕೊಂಡು ನಡೆಯಲಿಕ್ಕೇನಾದರೂ ಸಾಧ್ಯವಾದರೆ, ಭಗವಂತ ಎಲ್ಲಿರುವೆ ನೀನು ಎಂದು ಕೂಗಿದರೆ ನಾನು ನಿನ್ನೊಳಗೆ ಇರುವೆ ಎಂದು ಉತ್ತರ ಕೊಡುತ್ತಾನೆ. ಆದರೆ ಆ ಉತ್ತರವನ್ನು ಕೇಳಬೇಕಾದರೆ ಹೊರಗಿನ ಎಲ್ಲ ಶಬ್ದಗಳನ್ನು ತಗ್ಗಿಸಿ ಹೊರಗಿನ ಶಬ್ದಗಳಿಂದ ಶಬ್ದಗಳಿಗೆ ಕಿವಿಗೊಡುವ ನಮ್ಮ ಕಿವಿಯನ್ನು ಒಳಕ್ಕೆ ತಿರುಗಿಸಿಕೊಳ್ಳಬೇಕಲ್ಲವೇ? ಒಳಗಿನ ಶಬ್ದವು ಕೇಳಬೇಕಾದರೆ ಅದು ಅತಿ ಸೂಕ್ಷ್ಮವಾದ ಶಬ್ದ. ಆ ಸೂಕ್ಷ್ಮವಾದ ಶಬ್ದ, ಆ ಸೂಕ್ಷ್ಮವಾದ ಭಗವಂತನ ಮಾತು ನಮ್ಮ ಕಿವಿಗೆ ಬೀಳಬೇಕಾದರೆ ಅಷ್ಟರ ಮಟ್ಟಿಗೆ ಹೊರ ಜಗತ್ತಿಗೆ, ಹೊರ ಪ್ರಪಂಚಕ್ಕೆ, ಪ್ರಾಪಂಚಿಕ ಸುಖಕ್ಕೆ, ವಿಷಯ ಸುಖಕ್ಕೆ ನಾವು ಕಿವುಡರಾಗಬೇಕು, ಕುರುಡರಾಗಬೇಕು.
ಆಗಲೇ ನಮಗೆ ಒಳಗಿನ ಭಗವಂತ ಕಾಣುವುದು, ಆತನ ವಾಣಿ ಕೇಳುವುದು. ಆಗ ಮಾತ್ರ ಇಡೀ ಪ್ರಪಂಚ ಭಗವಂತನ ಇಚ್ಛೆಯಂತೆ ನಡೆಯುತ್ತಿದೆ ಎಂಬುದರ ಅರಿವಾಗುವುದು. ಆಗ ಯಾವ ಫಲದ ಆಸೆಯೂ ಇಲ್ಲದೆ ಜೀವನವನ್ನು ಸುಖ, ಶಾಂತಿ, ನೆಮ್ಮದಿಯಿಂದ ಕಳೆಯಬಹುದಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.